ಎಲ್ಲಿ ನೋಡಿದ್ರು ಗುಟ್ಕಾ, ಪಾನ್ ಪರಾಕು. ಬರ ಪಾಪ, ಇದಕ್ಕೆ ಎಷ್ಟು ಬಾಯಾರಿಕೆ ಆಗಿದೆ ಅಂತಂದ್ರೆ ಅಲ್ಲಿರೋ ಕೊಚ್ಚೆ ನೀರನ್ನ ಕುಡಿತಿದೆ.
ಮಾಮ, ಏನ್ ಮಾಮ, ಚೆನ್ನಾಗಿದ್ಯಾ? ಬರ್ಲಾ ಮಾಮ?
ಟ್ರಾಫಿಕ್. ನಮಸ್ಕಾರ ಗುರುಗಳೇ, ಇದು ನನ್ನ ಮೊದಲನೇ ಯೂಟ್ಯೂಬ್ ಚಾನಲ್ಲು ಆ್ಯಂಡ್ ಮೊದಲನೇ ವಿಡಿಯೋನು ಕೂಡ ಇದನ್ನೇ ಫಸ್ಟ್ ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ಪ್ರತಿಯೊಬ್ಬರು ದೇವ್ರ ಮೇಲ್ಗಡೆ ಇದ್ದಾನೆ ಅಂತ ಅನ್ಕೊಳ್ತಾರೆ, ಬಟ್ ಈಗಿನ ಸಿಚುವೇಶನ್, ಈಗಿನ ಪ್ರೆಸೆಂಟಲ್ಲಿ ನನಗೆ ನೀವೇ ದೇವ್ರು ಅಂತ ನಾನು ನಂಬಿದ್ದೀನಿ. ಸೊ ನಾನು ಯಾವ ಥರ ಕಂಟೆಂಟ್ ಕೊಡ್ತೀನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಕೊಡೋ ಕಂಟೆಂಟ್ಗಳು ಕಂಟೆಂಟ್ಗಳು ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈಗ ಪ್ರೆಸೆಂಟಾಗಿ ಮಾರ್ಕೆಟ್ ಎಸ್ ಬಿ ರೋಡ್ಗೆ ಹೋಗ್ತಾ ಇದೀವಿ. ಬನ್ನಿ, ಅಲ್ಲಿ ಏನು ಹೋಗ್ತಿದೀವಿ ಅಂತಂದ್ರೆ ಹೊಸ ಸಿಚುವೇಶನ್ಗಳು, ಸನ್ನಿವೇಶಗಳು ಮಾರ್ಕೆಟಲ್ಲಿ ಇದೆಯಂತೆ. ಹಂಗಂಗೆ ಸ್ವಲ್ಪ ನೋಡ್ಕೊಂಡು ವಾತಾವರಣ ಚೆಕ್ ಮಾಡ್ಕೊಂಡು ಬರೋಣ. ಓಕೆ, ಬನ್ನಿ. ದಿನೇ ದಿನೇ ಬರ್ತಾ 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 ಬೆಂಗಳೂರು ಯಾವ ತರ ಆಗ್ತಿದೆ ಅಂತಂದ್ರೆ, ಈ ಸಣ್ಣ ಪುಟ್ಟ ಗಲ್ಲಿಗಳು ಇರುತ್ತಲ್ಲ, ಅಲ್ಲೂ ಭಯಂಕರ ಟ್ರಾಫಿಕ್, ಮೇನ್ ರೋಡಲ್ಲಿ ಇದ್ದಿದ್ದು ಭಯಂಕರ ಟ್ರಾಫಿಕ್. ಮಾರತಹಳ್ಳಿ ರೋಡು, ಈ ಲಾಲ್ಬಾಗ್ ಸೈಡು, ಮತ್ತೆ ಮಾರ್ಕೆಟ್ ಸೈಡು, ಈ ಕಡೆ B T M Madiwala, Silk Board, ಈ ಕಡೆ ಎಲ್ಲ ಏನ್ ಟ್ರಾಫಿಕ್ ಅಂತೀರ್ರಿ, ಏನ್ ಟ್ರಾಫಿಕ್ ಅಂತೀರ್ರಿ. ನಿಜವಾಗ್ಲೂ ನಾಲ್ಕು ಗಂಟೆ ಐದು ಗಂಟೆಗೆ ಆಫೀಸ್ ಬಿಟ್ರೆ ಅವ್ರ ಮನೆಗೆ ಹೋಗುತ್ತೆ ಎಂಟರಿಂದ ಒಂಬತ್ತು ಗಂಟೆ ಆಗೋಗ್ಬಿಡುತ್ತೆ.
ಚೆನ್ನಾಗಿ ಹೇಳಿದ್ರಿ.
ನೋಡಿದ್ರಲ್ಲ, ಎಲ್ಲಿ ನೋಡಿದ್ರು ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ ಟ್ರಾಫಿಕ್. ಇವಾಗ್ಲೇ ಹೆಂಗಾಯ್ತು ಅಂದ್ರೆ ಮುಂದೆ ಬೆಂಗಳೂರು ಅದ್ ಯಾವ ರೀತಿ ಆಗುತ್ತೋ ಏನ್ ಕತೆನೋ. ನಾನು ಹೇಳೋದೇನು ಅಂತಂದ್ರೆ, ಏನಾದ್ರೂ ಒಂದು ಕಂಟೆಂಟ್ ಕೊಟ್ಟೆ ಕೊಡ್ತೀನಿ, ಅದು ಏನಾರ ನಿಮ್ಗೆ ಒಂಥರ ಖುಷಿ ಆಗೋ ಥರ ಮಾಡ್ತೀನಿ, ಸುಮ್ಮನೆ ಅಂತ ಕೂರಲ್ಲ. ದಯವಿಟ್ಟು ನೋಡಿ, ಅಂದ್ರೆ ಬೇರೆ ಸಪೋರ್ಟ್ ಮಾಡೋ ಥರ ನಂಗೂ ಸಪೋರ್ಟ್ ಮಾಡಿ.
ಮಾಮ, ಏನ್ ಮಾಮ, ಚೆನ್ನಾಗಿದ್ಯಾ? ಬರ್ಲಾ ಮಾಮ?
ಟ್ರಾಫಿಕ್ ನೋಡಿದ್ರಲ್ಲ, ಎಲ್ಲಿ ನೋಡಿದ್ರು ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ ಟ್ರಾಫಿಕ್. ಇವಾಗ್ಲೇ ಹೆಂಗಾಯ್ತು ಅಂದ್ರೆ ಮುಂದೆ ಬೆಂಗಳೂರು ಅದ್ ಯಾವ ರೀತಿ ಆಗುತ್ತೋ ಏನ್ ಕತೆನೋ. ನಾನು ಹೇಳೋದೇನು ಅಂತಂದ್ರೆ, ಏನಾದ್ರೂ ಒಂದು ಕಂಟೆಂಟ್ ಕೊಟ್ಟೆ ಕೊಡ್ತೀನಿ, ಅದು ಏನಾರ ನಿಮ್ಗೆ ಒಂಥರ ಖುಷಿ ಆಗೋ ಥರ ಮಾಡ್ತೀನಿ, ಸುಮ್ಮನೆ ಅಂತ ಕೂರಲ್ಲ. ದಯವಿಟ್ಟು ನೋಡಿ, ಅಂದ್ರೆ ಬೇರೆ ಸಪೋರ್ಟ್ ಮಾಡೋ ಥರ ನಂಗೂ ಸಪೋರ್ಟ್ ಮಾಡಿ.
ಮಾಮ, ಏನ್ ಮಾಮ, ಚೆನ್ನಾಗಿದ್ಯಾ? ಬರ್ಲಾ ಮಾಮ?
ಟ್ರಾಫಿಕ್.
ಪಾಂಪರಾಕ್ ಹಾಕೊಳ್ತಾ ಹಾಕೊಳ್ತಾ ಇವ್ರು ತೀಟೆ ತೀರ್ಸ್ಕೊಳ್ಳೋಕೋಸ್ಕರದಲ್ದೆ ಪಾಂಪರಾಕ್ ಹಾಕೊಳ್ತಾ ಎಲ್ಲಂದಲ್ಲೇ ಉಕ್ಕೊಂಡು ಗಲೀಜ್ ಮಾಡ್ಕೊಂಡು ಏನ್ ಅಸಹ್ಯ ಆಗುತ್ತಪ್ಪ. ನಿಮ್ಗೆ ಯಾರಿಗಾರ ಅವ್ರು ಯಾರ ಸಿಕ್ಕಿದ್ರೆ ಬುದ್ಧಿ ಹೇಳಿ. ಬೆಂಗಳೂರು ಬರೋದಲ್ದೆ, ಬೆಂಗಳೂರನ್ನ ಗಲೀಜ್ ಮಾಡೋದಲ್ದೆ ಬೆಂಗಳೂರು ಭಾಷೆನೂ ಕೂಡ ಕಲಿಯಲ್ಲ ಅವ್ರು ಯಾರನ್ನು. ಅದಲ್ಲದೆ ದೌಲತ್ ಕೂಡ ದೌಲತಿಂದ ಮಾತಾಡುವಂಥದ್ದು ಜಾಸ್ತಿ ಅವ್ರು ಅವರೆಲ್ಲ. ಎಲ್ಲಿ ನೋಡಿದ್ರು ಗುಟ್ಕಾ ಪಾಂಪರಾಕು ಅಲ್ಲಲ್ಲೇ ಗಲೀಜ್ ಮಾಡಾಕ್ಬಿಡ್ತಾರೆ ಬಡ್ಡೆ ತಾವು. ನೀ ಅಬ್ಸರ್ವ್ ಮಾಡಿದೀರಾ, ಆಕಾಶ ನೋಡಿ, ನಿಮ್ಗೆ ಎಲ್ಲೂ ಕಾಣಲ್ಲ ಪಕ್ಷಿಗಳು, ಎಲ್ಲೂ ಕಾಣಲ್ಲ. ಅದ್ರದ್ದೇ ಅಂತ ಪರ್ಟಿಕ್ಯುಲರ್ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಉದ್ಯಾನವನ ಆಗಿರ್ಬೋದು, ಝೂಗಳಾಗಿರ್ಬೋದು, ಅಲ್ಲಿ ಮಾತ್ರ ನಿಮ್ಗೆ ನೋಡುವಂಥದ್ದು ಮಾತ್ರ ಸಿಗುತ್ತೆ. ಕಾಗೆಗಳು ನಾರ್ಮಲ್ ಎಲ್ಲ ಕಡೆ ಇರುತ್ತೆ, ಆದ್ರೆ ಪಕ್ಷಿಗಳು ನಾವೆಲ್ಲ ಬೆಂಗಳೂರಲ್ಲೆಲ್ಲ ಬರೋದೇ ಇಲ್ಲ. ಕೋಗಿಲೆ ಆಗಿರ್ಬೋದು, ಗಿಳಿಗಳಾಗಿರ್ಬೋದು, ಪಾರಿವಾಳ ಅಂತ ಇಂಥ ಈ ಬೆಂಗಳೂರು ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಅಂತೂ ಇಂತೂ ಮಾರ್ಕೆಟಿಗೆ ಬಂದಾಯ್ತು. ಕರೆಕ್ಟಾಗಿ ಮನೆನ ನಾಲ್ಕೂವರೆ ಬಿಟ್ಟಿದ್ದು, ಈಗ ಆಲ್ರೆಡಿ ಕತ್ಲೆ ಆಗ್ತಿದೆ. ಐಟಮ್ ತಗೊಳ್ಳೋಷ್ಟರಲ್ಲ ಅದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ.